ವೀಕ್ಷಕರೇ ನಮಸ್ಕಾರ. ಶ್ರೀ ಹಾಸನಾಂಬ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, ಎಸ್ ಜೆ ಪಿ ರಸ್ತೆ, ಹಾಸನ. ಈ ಆಸ್ಪತ್ರೆಯಲ್ಲಿ ನುರಿತ ವೈದ್ಯರ ತಂಡ ಕರುಳು ಮತ್ತು ಶ್ವಾಸಕೋಶದ ಗೆಡ್ಡೆಯನ್ನು ಯಶಸ್ವಿ ಶಸ್ತ್ರಚಿಕಿತ್ಸೆ ಮಾಡುವುದರ ಮೂಲಕ ಡಾಕ್ಟರ್ ಬಸವರಾಜ್ ಅವರು ಸಾಧನೆ ಮಾಡಿದ್ದು ಹೇಗೆ, ಅವರ ಮಾತಿನಿಂದಲೇ ತಿಳಿಯೋಣ ಬನ್ನಿ.
ನಾನು doctor Basavaraj G N, surgical gastroenterologist and hepatobiliary surgeon, ಜೀರ್ಣಾಂಗ ವ್ಯೂಹ ತಜ್ಞರು, ಶ್ರೀ ಹಾಸನಾಂಬ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಹಾಗೂ gastroenterology centre, Silver Jubilee Park ರಸ್ತೆ, ಹಾಸನ. ನಮ್ಮ ಆಸ್ಪತ್ರೆಯಲ್ಲಿ ಶಿವರುದ್ರಪ್ಪ ಅಂತ ಒಂದು ಐವತ್ತು ವರ್ಷ ವಯಸ್ಸಿನ ಒಬ್ಬ ಪೇಷಂಟು ಇಪ್ಪತ್ತ ಒಂದು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ದಾಖಲಾಗಿರ್ತಾರೆ. ಅವರಿಗೆ ಸುಮಾರು ಒಂದು ಒಂದೂವರೆ ವರ್ಷದಿಂದ ಬಲಭಾಗದ ಎದೆಯಲ್ಲಿ ತುಂಬ ನೋವು ಬಂದು ಬರ್ತಾ ಇರುತ್ತೆ. ಅವರೆಲ್ಲ ಕಡೆ ಸುಮಾರು ಹಾಸ್ಪಿಟ್ಲ್ಗಳಿಗೆಲ್ಲ ಹೋಗಿ ತೋರಿಸಿರ್ತಾರೆ. ಅವ್ರಿಗೇನಿತ್ತು ಅಂತಂದರೆ ಗ್ಯಾಸ್ಟ್ರೈಟಿಸ್ ಪ್ರಾಬ್ಲಮ್ ಇದೆ ಅಂತಂದ್ಬಿಟ್ಟು ಎಲ್ಲ ಕಡೆ ತೋರಿಸಿದ್ದಾರೆ. ಗ್ಯಾಸ್ಟ್ರೈಟಿಸ್ ಪ್ರಾಬ್ಲಮ್ ಇದೆ, ಅದಕ್ಕೋಸ್ಕರ ಮಾತ್ರೆ ತೊಗೊಂಡೆಲ್ಲ ಟ್ರೀಟ್ಮೆಂಟ್ ತೊಗೊಂಡಿರ್ತಾರೆ. ಅದೇನು ಗುಣವಾಗಿರಲ್ಲ. ಆವಾಗ ಅವರು ಇಲ್ಲಿಗೆ ಗ್ಯಾಸ್ಟ್ರೋಎಂಟ್ರಾಲಜಿಸ್ಟ್ ಇದ್ದಾರೆ ಅಂತಂದ್ಬಿಟ್ಟು ನಮ್ಮ ಹತ್ರ ಬಂದು ಬಂದರು. ಆವತ್ತು ಅವರು ಹೇಳಿದ್ದು ನೋಡಿದ್ರೆ ಬಲಭಾಗದ ಎದೆ ಎದೆಯ ಬಲಭಾಗದಲ್ಲಿ ನೋವಿದೆ ಅಂತಂದ್ಬಿಟ್ಟು ಅದಕ್ಕೆ ಎಷ್ಟು ಮಾತ್ರೆ ತಗೊಂಡ್ರು ಕಡಿಮೆ ಆಗಿಲ್ಲ ಅನ್ನೋದಕ್ಕೆ ನಮಗೆ ಅದು ಗ್ಯಾಸ್ಟ್ರೈಟಿಸ್ ಥರ ಕಾಣಲಿಲ್ಲ, ಬೇರೆ ಏನೋ ಎದೆಯಲ್ಲಿ ಸಮಸ್ಯೆ ಇದೆ ಅಂತಂದ್ಬಿಟ್ಟು ಅವ್ರಿಗೆ ಸಿ ಟಿ ಸ್ಕ್ಯಾನ್ ಮಾಡಿಸ್ತೀವಿ ನಮ್ಮ ಹಾಸ್ಪಿಟಲಲ್ಲಿ. ಸಿ ಟಿ ಸ್ಕ್ಯಾನ್ ಮಾಡಿಸಿದಾಗ ಎದೆಯ ಬಲಭಾಗದಲ್ಲಿ ಶ್ವಾಸಕೋಶಕ್ಕೆ ಅಂಟ್ಕೊಂಡಂಗೆ ಗಂಟಿದೆ ಅನ್ನೋ ಥರ ಬಂ ಕಂಡು ಬಂತು. ಎದೆಯನ್ನು ಓಪನ್ ಮಾಡಿ ಶ್ವಾಸಕೋಶದಲ್ಲಿರೋ ಗಂಟನ್ನು ತೆಗೆಯೋದು ತುಂಬ ದೊಡ್ಡ ಶಸ್ತ್ರಚಿಕಿತ್ಸೆ ಆಗಿರ್ತದೆ. ಅದಕ್ಕೆ ನಾವು ಶಸ್ತ್ರಚಿಕಿತ್ಸೆ ಮಾಡೋಣ ಅಂತಂದ್ಬಿಟ್ಟು ನಾವು ಪ್ಲ್ಯಾನ್ ಮಾಡಿದ್ವಿ. ಮತ್ತು ರೋಗಿ ಹತ್ರ, ರೋಗಿಯ ಕಡೆ ಹತ್ರ ಎಲ್ಲ ಕೌನ್ಸಿಲಿಂಗ್ ಎಲ್ಲ ಮಾಡಿ ಎಲ್ಲ ಎಕ್ಸ್ಪ್ಲೇನ್ ಮಾಡಿದ್ದಾಯಿತು. ಇದು ಮೊದಲೆಲ್ಲ ಏನು ಮಾಡ್ತಿದ್ವಿ ಅಂತಂದರೆ ಈ ಥರ ಎದೆ ಗೂಡನ್ನ ಶಸ್ತ್ರಚಿಕಿತ್ಸೆ ಮಾಡಿ ಶ್ವಾಸಕೋಶದಿಂದ ಬೇರ್ಪಡಿಸಿ ತೆಗೆಯುವಂಥ ಇಂಥ ಕ್ಲಿಷ್ಟಕರವಾದ ಶಸ್ತ್ರಚಿಕಿತ್ಸೆಯನ್ನು ಮಾಡಲಿಕ್ಕೆ ಬೆಂಗಳೂರಿಗೆಲ್ಲ ಕಳಿಸ್ಕೊಡ್ತಿದ್ವಿ ದೊಡ್ಡ ನಗರಕ್ಕೆ. ಇದನ್ನು ಇಲ್ಲೂ ನಮ್ಮ ಆಸ್ಪತ್ರೆಯಲ್ಲೂ ಈ ಥರದ ಶಸ್ತ್ರಚಿಕಿತ್ಸೆ ಮಾಡ್ತೀವಿ ಅಂತಂದ್ಬಿಟ್ಟು ಅವ್ರಿಗೆಲ್ಲ ಬಿಡಿಸಿ ಹೇಳಿದಾಗ ಅವ್ರು ಒಪ್ಕೊಂಡಿರ್ತಾರೆ. ಒಪ್ಕೊಂಡು ಅಡ್ಮಿಟ್ ಆದರು. ಅಡ್ಮಿಟ್ ಆದಾಗ ಇಪ್ಪತ್ತ್ಮೂರನೇ ತಾರೀಕು ಜುಲೈ ತಿಂಗಳು ಆಪ್ರೇಷನ್ ಮಾಡ್ತೀವಿ. ಆಪ್ರೇಷನ್ ಮಾಡಿದಾಗ ತೊರೆಕಾಟಮಿ ಅಂತ ಹೇಳ್ತೀವಿ. ತೊರೆಕಾಟಮಿ ಅಂತಂದರೆ ಎದೆಯನ್ನು ಓಪನ್ ಮಾಡಿ ಆಪ್ರೇಷನ್ ಮಾಡುವಂಥದ್ದು. ಸಿ ಟಿ ಸ್ಕ್ಯಾನಲ್ಲಿ ಒಂದು ಹದಿನಾರು ಇಂಟು ಎಂಟು ಸೆಂಟಿಮೀಟರ್ದೊಂದು ದೊಡ್ಡ ಗೆಡ್ಡೆ ಇದೆ ಅಂತ ಬಂದಿತ್ತು. ಬಟ್ ಓಪನ್ ಮಾಡಿದಾಗ ಏನಿತ್ತು ಅಂದರೆ ಎರಡು ಸಪ್ರೇಟ್ ಗೆಡ್ಡೆಗಳಿದೆ. ಒಂದು ಹದಿನಾರು ಇಂಟು ಎಂಟು ಸೆಂಟಿಮೀಟ್ರು ಮತ್ತು ಇನ್ನೊಂದು ಆರು ಇಂಟು ಆರು ಸೆಂಟಿಮೀಟ್ರನ್ನ ಗಾತ್ರದ ಎರಡು ಗಂಟುಗಳು ಶ್ವಾಸಕೋಶದಿಂದನೇ ಬಂದಿದ್ದಂಥ ಗಂಟುಗಳಿತ್ತು. ಆಮೇಲೆ ಇದು ಓಪನ್ ಮಾಡೋಕ್ಕಿಂತ ಮೊದಲು ಅದು ಕ್ಯಾನ್ಸರ್ ರಹಿತ ಗಂಟಿರ್ಬೋದು ಅನ್ನೋ ಥರ ಇತ್ತು ಸಿ ಟಿ ಸ್ಕ್ಯಾನಲ್ಲಿ, ಕ್ಯಾನ್ಸರ್ ಇಲ್ಲದೇ ಇರ್ಬೋದು ಅಂತಂದ್ಬಿಟ್ಟು ರಿಪೋರ್ಟ್ ಕೊಟ್ಟಾಗ. ಬಟ್ ನಾವು ನೋಡಿದಾಗ ಏನಿತ್ತು ಅಂತಂದರೆ ಅದು ತೊಂಬತ್ತು ಭಾಗ ಕ್ಯಾನ್ಸರ್ ಇರುವಂಥ ಸಾಧ್ಯತೆಯೇ ಹೆಚ್ಚು ಅಂತ ಅನ್ನಿಸ್ತು. ಅದಕ್ಕೆ ನಾವು ಏನು ಡಿಸೈಡ್ ಮಾಡಿದ್ವಿ ಅಂತಂದರೆ ಅದು ಆಪ್ರೇಷನ್ ಮಾಡಲೇಬೇಕು. ಆಪ್ರೇಷನ್ ಮಾಡಿ ಆ ಗಂಟು ಜೊತೆಗೆ ಶ್ವಾಸಕೋಶವನ್ನು ಸ್ವಲ್ಪ ಭಾಗ, ಶ್ವಾಸಕೋಶದ ಸ್ವಲ್ಪ ಭಾಗವನ್ನು ಕಟ್ ಮಾಡಿ ಅದ್ರ ಮೂಲಕ ತೆಗಿಬೇಕಾಗುತ್ತೆ. ಕ್ಯಾನ್ಸರ್ ಅಂತ ಇದ್ದಾಗ ಬರೀ ಗಂಟು ಮಾತ್ರ ತೆಗಿಯಂಗಿಲ್ಲ. ಅದಕ್ಕೆ ಇಷ್ಟು ತುಂಬ ಮೇಜರ್ ಸರ್ಜರಿ ಅದು. ಅದಕ್ಕೆ ಶ್ವಾಸಕೋಶವನ್ನು ಸಹ ಕಟ್ಟು ಮಾಡಿ ಆ ಗಂಟನ್ನು ಶ್ವಾಸಕೋಶದಿಂದ ಬೇರ್ಪಡಿಸಿ ಯಶಸ್ವಿಯಾಗಿ ಶಸ್ತ್ರಚಿಕಿತ್ಸೆಯನ್ನು ಮಾಡಿರ್ತೀವಿ. ಸುಮಾರು ಮೂರು ಗಂಟೆಗಳ ಕಾಲ ನಾವು ಶಸ್ತ್ರಚಿಕಿತ್ಸೆಯನ್ನು ಮಾಡಿರ್ತೀವಿ, ನಾನು ಮತ್ತು ನಮ್ಮ ಆಪರೇಷನ್ ಥಿಯೇಟರ್ ತಂಡ.
ನಮಗೆ ಅರವಳಿಕೆ ಯಾವ ರೋಗಿಗೆ ಅರವಳಿಕೆ ನೀಡಿದವರು ಡಾಕ್ಟರ್ ಶಿವಕುಮಾರ್ ಅಂತಂದ್ಬಿಟ್ಟು ಅವರ ಎಫರ್ಟು ಸಹ ತುಂಬ ಇರುತ್ತೆ. ಅದಾದ ನಂತರ ಇಂಥ ರೋಗಿಗಳಿಗೆ ಏನಾಗುತ್ತೆ ಅಂತಂತಂದರೆ ಆಪ್ರೇಷನ್ ಮಾಡಿದಾಗಲೂ ಕಾಂಪ್ಲಿಕೇಶನ್ ಆಗುತ್ತೆ, ಅಂದರೆ ತುಂಬಾ ಬ್ಲೀಡಿಂಗ್ ಆಗೋ ಚಾನ್ಸ್ ಇರುತ್ತೆ. ಆಮೇಲೆ ಇಂಟುಬೇಷನ್ ಮಾಡಿ ಎಲ್ಲ ಗಾಳಿ ನಾವು ಆಕ್ಸಿಜನ್ ಕೊಡ್ತಾ ಇದ್ದಾಗ ಆ ಗಾಳಿ ಶ್ವಾಸಕೋಶದ ಮೂಲಕ ಬಂದೇ ರಕ್ತಕ್ಕೆ ಸೇರಿ ದೇಹದ ವಿವಿಧ ಭಾಗಗಳಿಗೆ ಹೋಗುವಂತಹ ಒಂದು ಪ್ರಕ್ರಿಯೆ ಇರುತ್ತೆ.
ವಿಶ್ವೇಶ್ವರಯ್ಯ ಎಜುಕೇಷನ್ ಸೊಸೈಟಿ ವತಿಯಿಂದ ವಿಶ್ವೇಶ್ವರಯ್ಯ ಪಬ್ಲಿಕ್ ಶಾಲೆ ಮತ್ತು ವಿಶ್ವೇಶ್ವರಯ್ಯ ಐಟಿಐ ಸಂಸ್ಥೆಗಳನ್ನು ನಡೆಸಲಾಗುತ್ತಿದ್ದು, ಇಲ್ಲಿ ಪ್ರಿ ಕೆಜಿಯಿಂದ ಹತ್ತನೇ ತರಗತಿಯವರೆಗೂ ನುರಿತ ಅನುಭವಿ ಶಿಕ್ಷಕರುಗಳಿಂದ ಪಾಠ ಬೋಧನೆ, ನೃತ್ಯ, ಕರಾಟೆ, ಇಂಗ್ಲಿಷ್ ಕೌಶಲ್ಯ ತರಗತಿಗಳನ್ನು ಕೊಡಿಸಲಾಗುತ್ತದೆ. ಮಕ್ಕಳ ಸುರಕ್ಷತೆಗಾಗಿ ಕೊಠಡಿಗಳಲ್ಲಿ ಸಿಸಿ ಕ್ಯಾಮೆರಾಗಳನ್ನು ಅಳವಡಿಕೆ ಮಾಡಲಾಗಿದೆ. ಅಷ್ಟೇ ಅಲ್ಲದೆ ಐಟಿಐ ಕಾಲೇಜಿನಲ್ಲಿ ಫಿಟ್ಟರ್ ಮತ್ತು ಟರ್ನರ್ ಎಂಬ ಎರಡು ವೃತ್ತಿಗಳಿಗೆ ನುರಿತ ತರಬೇತಿ ಅಧಿಕಾರಿಗಳಿಂದ ಸ್ವಾವಲಂಬಿ ಜೀವನ ರೂಪಿಸಿಕೊಳ್ಳಲು ಸ್ವಯಂ ಉದ್ಯೋಗ ಆಧಾರಿತ ಕೌಶಲ್ಯ ತರಬೇತಿಗಳನ್ನು ನೀಡಲಾಗುತ್ತದೆ. ಸಂಪರ್ಕಿಸಬೇಕಾದ ವಿಳಾಸ: ವಿಶ್ವೇಶ್ವರಯ್ಯ ಪಬ್ಲಿಕ್ ಸ್ಕೂಲ್ ಮತ್ತು Visvesvaraya I T I college, K E B circle ಹತ್ತಿರ, ಬಿಎಂ ರಸ್ತೆ, ಆಲೂರು. ಸಂಪರ್ಕಿಸಬೇಕಾದ ಸಂಖ್ಯೆ ಒಂಬತ್ತು ಎಂಟು ನಾಲ್ಕು ಐದು ಸೊನ್ನೆ ಮೂರು ನಾಲ್ಕು ಮೂರು ಒಂಬತ್ತು ಆರು, ಒಂಬತ್ತು ಎಂಟು ಎಂಟು ಸೊನ್ನೆ ನಾಲ್ಕು ಒಂದು ಒಂಬತ್ತು ಆರು ಸೊನ್ನೆ ಮೂರು.
ಶ್ವಾಸಕೋಶನೇ ಕಟ್ ಮಾಡಿ ತೆಗಿತಾ ಇರುವಾಗ ಏರೆಲ್ಲ ಲೀಕ್ ಆಗಿ, ಅಂದರೆ ಆಕ್ಸಿಜನ್ ಲೀಕ್ ಆಗಿ ಎಲ್ಲ ಅಂಗಾಂಗಗಳಿಗೆ ಆಕ್ಸಿಜನ್ ಕೊರತೆ ಆಗ್ಬೋದು. ಅಂಥ ಟೈಮಲ್ಲಿ ಆಪ್ರೇಷನ್ ಮಾಡ್ತಾ ಮಾಡ್ತಾನೆ ರೋಗಿಗೆ ಹೆಚ್ಚು ಕಡಿಮೆ ಆಗೋ ಸಾಧ್ಯತೆ ಇರುತ್ತೆ, ರೋಗಿಯ ಜೀವಕ್ಕೇ ಹೆಚ್ಚು ಕಡಿಮೆ ಆಗೋ ಸಾಧ್ಯತೆ ಇರುತ್ತದೆ. ಆವಾಗ ನಂತರದ ದಿನಗಳಲ್ಲಿ I C you shift ಮಾಡ್ತೀವಿ. I C ಯುನಲ್ಲಿ ಸಹ ಅದರಿಂದ ಲೀಕ್ ಶುರುವಾಯಿತು, ಬ್ಲೀಡಿಂಗ್ ಆಯಿತು ಅಂತಂದ್ರು ಅಲ್ಲೂ ಸಹ ರೋಗಿ ಜೀವಕ್ಕೆ ಹೆಚ್ಚು ಕಡಿಮೆ ಆಗುವಂಥ ಸಾಧ್ಯತೆಗಳು ಹೆಚ್ಚಾಗಿರ್ತವೆ. ಅದೃಷ್ಟವಶಾತ್ ನಾವು ಆಪರೇಷನ್ ಥಿಯೇಟ್ರಲ್ಲೇ ಶ್ವಾಸಕೋಶವನ್ನು ಕಟ್ಟು ಮಾಡಿ ಅದಕ್ಕೆಲ್ಲ ಸೂಚರಿಂಗ್ ಎಲ್ಲ ಮಾಡ್ತೀವಿ, ಹೊಲಿಗೆಲ್ಲ ಹಾಕ್ತೀವಿ. ಹೊಲಿಗೆ ಹಾಕಿ ಅಲ್ಲೇ ನಾವು ಬ್ಲೀಡಿಂಗ್ ಕಂಟ್ರೋಲ್ ಮಾಡಿರ್ತೀವಿ. ಜೊತೆಗೆ ಏರ್ ಲೀಕು, ಆಮ್ಲಜನಕ ಮತ್ತು ಏರ್ ಲೀಕ್ ಆಗುವಂಥ ಸಾಧ್ಯತೆ ಕಡಿಮೆ ಇರೋ ಥರ ಎಲ್ಲ ಸೂಚರಿಂಗ್ ಎಲ್ಲ ಮಾಡಿ ನೆಕ್ಸ್ಟ್ ಅದನ್ನು I C ಯುಗೆ ಶಿಫ್ಟ್ ಮಾಡಿದ್ವಿ. I C ಯುನಲ್ಲೂ ಪೇಷಂಟ್ ರಿಕವರಿ ಚೆನ್ನಾಗಿತ್ತು. ಅಲ್ಲಿ doctor Prema madam I C U specialist, intensivist ಅಂತೀವಿ, ಅವರು I C ಯುನಲ್ಲಿ ರೋಗಿಯನ್ನು ನೋಡ್ಕೊಂಡಿರ್ತಾರೆ. ನೋಡ್ಕೊಂಡು ಎರಡು ದಿನ ಮಾತ್ರ I C ಯುಲಿಟ್ಟು ನೆಕ್ಸ್ಟು ವಾರ್ಡ್ ಶಿಫ್ಟ್ ಮಾಡ್ತೀವಿ. ವಾರ್ಡಿಗೆ ಶಿಫ್ಟ್ ಮಾಡಿ ಒಂದು ವಾರ ಇದ್ದು ರೋಗಿ ಸಂಪೂರ್ಣವಾಗಿ ಗುಣಮುಖವಾಗಿ ಡಿಸ್ಚಾರ್ಜ್ ಆಗಿರ್ತಾರೆ. ಎದೆಗೆಲ್ಲ ಟ್ಯೂಬ್ ಹಾಕಿರ್ತೀವಿ, ಆ ಟ್ಯೂಬೆಲ್ಲ ತೆಗೆದು ಏನೂ ತೊಂದರೆ ಇಲ್ದಂಗೆ ಪೇಷಂಟನ್ನು ಡಿಸ್ಚಾರ್ಜ್ ಮಾಡಿರ್ತೀವಿ. ಇದು ಅತ್ಯುನ್ನತ ಶಸ್ತ್ರಚಿಕಿತ್ಸೆ ಆಗಿರೋದ್ರಿಂದ ಎದೆ ಓಪನ್ ಮಾಡುವಾಗ ಅಲ್ಲಿ ಮೂಳೆಯನ್ನು ಸಹ ತೆಗೆದಿರ್ತೀವಿ. ಯಾಕಂದರೆ ಅದು ನಾವು ಎದೆ ಒಳಗಡೆ ದೊಡ್ಡ ಆಪರೇಷನ್ ಮಾಡಬೇಕು ಅಂತಂದರೆ ಆ ಮೂಳೆಗಳನ್ನು ಕಟ್ ಮಾಡಿ ತೆಗಿಬೇಕಾಗುತ್ತೆ. ನಾವು ಆಕ್ಸಿಡೆಂಟ್ ಆದ ಸಂದರ್ಭದಲ್ಲಿ ಬೇರೆ ಸಂದರ್ಭದಲ್ಲಿ ಎದೆ ಮೂಳೆಗೆ ಏಟು ಬೀಳ್ತು ಅಂತಂದರೆ ಅದೇ ದೊಡ್ಡ ಸಮಸ್ಯೆ ಅನ್ಕೋತೀವಿ. ಆದರೆ ಇಂಥ ಕ್ಲಿಷ್ಟಕರವಾದ ಶಸ್ತ್ರಚಿಕಿತ್ಸೆಯಲ್ಲಿ ಏನು ಮಾಡ್ತೀವಿ ಅಂತಂದರೆ ಎದೆಯನ್ನು ಎದೆ ಓಪನ್ ಮಾಡುವಾಗ ಎದೆ ಮೂಳೆಯನ್ನು ಸಹ ನಾವೇ ಕಟ್ ಮಾಡಿ ತೆಗಿ ತೆಗೆದಿರ್ತೀವಿ. ಈ ಥರ ಇದು ಮಾಡಿ ಈ ಪೇಷಂಟು ಸಂಪೂರ್ಣವಾಗಿ ಗುಣವಾಗಿ ಈಗ ಮನೆಗೆ ಡಿಸ್ಚಾರ್ಜ್ ಆಗಿ ಹೋಗಿರ್ತಾರೆ. ಅದನ್ನು ನಾವು ತೆಗೆದಿರುವಂತಹ ಗೆಡ್ಡೆಯನ್ನು ಬಯೋಪ್ಸಿಗೋಸ್ಕರ ನಾವು ಬೆಂಗಳೂರಿಗೆ ಕಳಿಸಿರ್ತೀವಿ. ಅದು ಕಳಿಸಿದ್ದು ಬಂದಿದ್ದು ಕ್ಯಾನ್ಸರ್ ಅಂತಲೇ ಬಂದಿದೆ. ಈಗ ನೆಕ್ಸ್ಟ್ ಅದು ಕ್ಯಾನ್ಸರ್ಗೆ ಸಂಬಂಧಪಟ್ಟಂಗೆ ಏನು ಕೀಮೊಥೆರಪಿ ಕೊಡಬೇಕು ಅದು ಕೊಡಬೇಕಾಗುತ್ತೆ. ಬಟ್ ಇಷ್ಟು ಕ್ಲಿಷ್ಟಕರವಾದ ಆಪರೇಷನ್ ಸಕ್ಸಸ್ಫುಲ್ ಆಗಿ ನಮ್ಮ ಆಸ್ಪತ್ರೆಯ ಶ್ರೀ ಹಾಸನಾಂಬ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಹಾಗೂ ಗ್ಯಾಸ್ಟ್ರೋಎಂಟ್ರಾಲಜಿ ಸೆಂಟರ್, ನಮ್ಮ ಆಸ್ಪತ್ರೆಯ ನಾನು ಹಾಗೂ ನಮ್ಮ ವೈದ್ಯರ ತಂಡ ಹಾಗೂ operation theatre and nurses staffs ಎಲ್ಲ ಸಕ್ಸಸ್ಫುಲಿ ಮಾಡಿ ಪೇಷಂಟನ್ನು ಡಿಸ್ಚಾರ್ಜ್ ಮಾಡಿರ್ತೀವಿ. ಮೊದಲು ಎಸ್ ಎಸ್ ಎಂ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಿದ್ದೆ. ನಂತರ ಎರಡು ಸಾವಿರದ ಹದಿನೇಳರಲ್ಲಿ ನಾನು ಸ್ವ ನನ್ನದೇ ಆದ ಸ್ವಂತ ಆಸ್ಪತ್ರೆಯನ್ನು ಶುರು ಮಾಡಬೇಕು ಅನ್ನೋ ಕನಸಿನೊಂದಿಗೆ ಎರಡು ಸಾವಿರದ ಹದಿನೇಳರಲ್ಲಿ ಎಸ್ ಎಸ್ ಎಂ ಆಸ್ಪತ್ರೆಯಿಂದ ಹೊರಗಡೆ ಬಂದು ನಾನು ಸ್ವಂತ ಆಸ್ಪತ್ರೆಯನ್ನು ಶುರು ಮಾಡಿರ್ತೀನಿ. ಇದು ಸಿಲ್ವರ್ ಜುಬ್ಲಿ ಪಾರ್ಕ್ ರಸ್ತೆಯಲ್ಲಿರುವ ಈ ಹಾಸನಾಂಬ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಶುರು ಮಾಡಿದ್ವಿ. ಸ್ವಂತ ಕಟ್ ಕಟ್ಟಡವನ್ನು ಕಟ್ಟಿ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಶುರು ಮಾಡಿದ್ವಿ. ಈಗಾಗಲೇ ಐದು ವರ್ಷ ತುಂಬ್ತಾ ಇದೆ ಈ ನಮ್ಮ ಆಸ್ಪತ್ರೆಗೆ. ಇಲ್ಲಿ ಗ್ಯಾಸ್ಟ್ರೋಎಂಟ್ರ ಜೀರ್ಣಾಂಗ ತಜ್ಞರಾದ ನಾನಿದ್ದೀನಿ, ಮತ್ತು I C specialist ಇದ್ದಾರೆ, ನ್ಯೂರೋ ಸರ್ಜನ್ ಇದ್ದಾರೆ, ಮೂಳೆ ಡಾಕ್ಟರ್ ಇದ್ದಾರೆ, ಸ್ತ್ರೀರೋಗ ತಜ್ಞರಿದ್ದಾರೆ, ಮೆಡಿಸಿನ್ ಸ್ಪೆಷಲಿಸ್ಟ್ ಇದ್ದಾರೆ. ಆಮೇಲೆ ಲ್ಯಾಪ್ರೋಸ್ಕೋಪಿ, ಅತ್ಯುನ್ನತ ಶ್ರೇಣಿಯ ಲ್ಯಾಪ್ರೋಸ್ಕೋಪಿ ಸರ್ಜರಿನೂ ಮಾಡ್ತಾ ಇದ್ದೀವಿ. ಕೀಹೋಲ್ ಸರ್ಜರಿ ಅಂತ ಹೇಳ್ತೀವಿ. ಅದೆಲ್ಲ ಬರೀ ಪಿತ್ತಕೋಶ ಸಮಸ್ಯೆ ಅಥವಾ ಅಪೆಂಡಿಕ್ಸ್ ಮಾತ್ರ ಅಲ್ಲ, ಅದಕ್ಕೂ ಮೀರಿ ಅತ್ಯುನ್ನತ ಶ್ರೇಣಿಯ ಲ್ಯಾಪ್ರೋಸ್ಕೋಪಿ ಶಸ್ತ್ರಚಿಕಿತ್ಸೆಗಳನ್ನು ಸಹ ನಾನು ಗ್ಯಾಸ್ಟ್ರೋಎಂಟ್ರಾಲಜಿಸ್ಟ್ ಆಗಿ ಎಲ್ಲ ಇಲ್ಲಿ ಮಾಡ್ತಾ ಇದ್ದೀವಿ ಎಲ್ಲ. ಆಮೇಲೆ ಸಿ ಟಿ ಸ್ಕ್ಯಾನು ಮತ್ತು ಹದಿನಾರು bed I C U, ventilators ಪ್ರತಿಯೊಂದು ಸಹ ಫೆಸಿಲಿಟಿ ಇದೆ. ನಾವು ಐದು ವರ್ಷದಿಂದ ಸಕ್ಸಸ್ಫುಲಿ ತುಂಬ ಬ್ರೈನ್ ಸರ್ಜರಿಗಳಾಗಿದೆ, ಈ ಥರ ಲಂಗ್ ಸರ್ಜರಿ, ಆಮೇಲೆ ಹೊಟ್ಟೆಯಲ್ಲಿ ಬರುವಂಥ ಇಂಥ ಕ್ಲಿಷ್ಟಕರವಾದ ಕ್ಯಾನ್ಸರ್ ಸರ್ಜರಿ ಎಲ್ಲ ಸರ್ಜರಿಗಳನ್ನು ಮಾಡ್ತಾ ಇದ್ದೀವಿ. ಇದಕ್ಕಿಂತ ದೊಡ್ಡದು ವಿಪ್ಪಲ್ಸನ್ನ ದೊಡ್ಡ ಚಿಕಿತ್ಸೆ ಅಂತಂದರೆ ಸತತವಾಗಿ ಏಳರಿಂದ ಎಂಟು ಗಂಟೆಗಳ ಕಾಲ ಆಪರೇಷನ್ ಮಾಡುವಂಥದ್ದು ಒಂದು ಪ್ಯಾಂಕ್ರಿಯಾಟಿಕ್ ಕ್ಯಾನ್ಸರ್ನ ಶಸ್ತ್ರಚಿಕಿತ್ಸೆ ಇದೆ. ಅದನ್ನು ಸಹ ನಾನು ಎರಡು ಸಾವಿರದ ಹನ್ನೆರಡರಲ್ಲಿ ಗ್ಯಾಸ್ಟ್ರೋಎಂಟ್ರಾಲಜಿ ಮುಗಿಸ್ಕೊಂಡ ತಕ್ಷಣ ಹಾಸನದಲ್ಲಿ ಮಾಡಿದೆ. ಅದು ಮಾಡಿದಾಗ ಹಾಸನ ಜಿಲ್ಲೆಯಲ್ಲೇ ಪ್ರಪ್ರಥಮ ಯಶಸ್ವಿ ವಿಪ್ಪಲ್ಸ್ ಶಸ್ತ್ರಚಿಕಿತ್ಸೆ ಅಂತ ಎಲ್ಲ ನೀವು ಮೀಡಿಯಾದವರೆಲ್ಲ ಕವರ್ ಮಾಡಿದ್ರಿ ಆ ಟೈಮಲ್ಲಿ. ಅಂಥ ಕ್ಲಿಷ್ಟಕರವಾದ ಎಂಟು ಗಂಟೆ ಸತತವಾಗಿ ಎಂಟುಗಳ ಎಂಟು ಗಂಟೆಗಳ ಕಾಲ ಮಾಡೋಂಥ ಕ್ಲಿಷ್ಟಕರವಾದ ಆಪರೇಷನ್ ಸಹ ನಮ್ಮ ಆಸ್ಪತ್ರೆಯಲ್ಲಿ ಮಾಡ್ತೀವಿ. ಜೊತೆಗೆ ಲಿವರ್ ರಿಸೆಕ್ಷನ್ ಅಂತ ಹೇಳ್ತೀವಿ, ಲಿವರನ್ನು ಸಹ ಕಟ್ ಮಾಡಿ ತೆಗೆಯುವಂಥ ಆಪರೇಷನ್ಗಳು ಸಹ ಮಾಡ್ತಾ ಇದ್ದೀವಿ. ವಿಪ್ಪಲ್ಸ್ ಅಂತಂತಂದರೆ ಕ್ಯಾ ಪ್ಯಾಂಕ್ರಿಯಾಸ್ ಅಂದರೆ ಮೇದೋಜೀರಕದ ಕ್ಯಾನ್ಸರ್ಗೆ ಮಾಡುವಂತಹ ಅತಿ ದೊಡ್ಡ ಶಸ್ತ್ರಚಿಕಿತ್ಸೆ, ಅದನ್ನು ಸಹ ಮಾಡ್ತೀವಿ. ನಾನು ಇದೇ ಸಂದರ್ಭದಲ್ಲಿ ಇನ್ನೊಂದು ವಿಷಯನ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ವಿಶ್ವಪಥ ಸಂಸ್ಥೆಯವರು ಸಮಾಜಕ್ಕೋಸ್ಕರ, ಸಮಾಜದ ಒಳಿತಕ್ಕೋಸ್ಕರ ತುಂಬ ಸಮಾಜಮುಖಿ ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ. ನಾವು ಸುಮಾರು ಸಲ ಮೀಡಿಯಾದಲ್ಲಿ ನೋಡ್ತೀವಿ ಮತ್ತು ಟಿ ವಿಗಳಲ್ಲಿ ನೋಡ್ತೀವಿ, ತುಂಬ ಉನ್ನತವಾದ ಕೆಲಸಗಳನ್ನು ಸಮಾಜಕ್ಕೋಸ್ಕರ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನಾನು ಅವರಿಗೆ ನಮ್ಮ ಆಸ್ಪತ್ರೆ ವತಿಯಿಂದ ಧನ್ಯವಾದಗಳನ್ನು ಅರ್ಪಿಸ್ತೀನಿ.
ವಿಶ್ವೇಶ್ವರಯ್ಯ ಎಜುಕೇಷನ್ ಸೊಸೈಟಿ ವತಿಯಿಂದ ವಿಶ್ವೇಶ್ವರಯ್ಯ ಪಬ್ಲಿಕ್ ಶಾಲೆ ಮತ್ತು ವಿಶ್ವೇಶ್ವರಯ್ಯ ಐಟಿಐ ಸಂಸ್ಥೆಗಳನ್ನು ನಡೆಸಲಾಗುತ್ತಿದ್ದು, ಇಲ್ಲಿ ಪ್ರಿ ಕೆಜಿಯಿಂದ ಹತ್ತನೇ ತರಗತಿಯವರೆಗೂ ನುರಿತ ಅನುಭವಿ ಶಿಕ್ಷಕರುಗಳಿಂದ ಪಾಠ ಬೋಧನೆ, ನೃತ್ಯ, ಕರಾಟೆ, ಇಂಗ್ಲಿಷ್ ಕೌಶಲ್ಯ ತರಗತಿಗಳನ್ನು ಕೊಡಿಸಲಾಗುತ್ತದೆ. ಮಕ್ಕಳ ಸುರಕ್ಷತೆಗಾಗಿ ಕೊಠಡಿಗಳಲ್ಲಿ ಸಿಸಿ ಕ್ಯಾಮೆರಾಗಳನ್ನು ಅಳವಡಿಕೆ ಮಾಡಲಾಗಿದೆ. ಅಷ್ಟೇ ಅಲ್ಲದೆ ಐಟಿಐ ಕಾಲೇಜಿನಲ್ಲಿ ಫಿಟ್ಟರ್ ಮತ್ತು ಟರ್ನರ್ ಎಂಬ ಎರಡು ವೃತ್ತಿಗಳಿಗೆ ನುರಿತ ತರಬೇತಿ ಅಧಿಕಾರಿಗಳಿಂದ ಸ್ವಾವಲಂಬಿ ಜೀವನ ರೂಪಿಸಿಕೊಳ್ಳಲು ಸ್ವಯಂ ಉದ್ಯೋಗ ಆಧಾರಿತ ಕೌಶಲ್ಯ ತರಬೇತಿಗಳನ್ನು ನೀಡಲಾಗುತ್ತದೆ. ಸಂಪರ್ಕಿಸಬೇಕಾದ ವಿಳಾಸ: ವಿಶ್ವೇಶ್ವರಯ್ಯ ಪಬ್ಲಿಕ್ ಸ್ಕೂಲ್ ಮತ್ತು Visvesvaraya I T I college, K E B circle ಹತ್ತಿರ, ಬಿಎಂ ರಸ್ತೆ, ಆಲೂರು.
ಸಂಪರ್ಕಿಸಬೇಕಾದ ಸಂಖ್ಯೆ ಒಂಬತ್ತು ಎಂಟು ನಾಲ್ಕು ಐದು ಸೊನ್ನೆ ಮೂರು ನಾಲ್ಕು ಮೂರು ಒಂಬತ್ತು ಆರು, ಒಂಬತ್ತು ಎಂಟು ಎಂಟು ಸೊನ್ನೆ ನಾಲ್ಕು ಒಂದು ಒಂಬತ್ತು ಆರು ಸೊನ್ನೆ ಮೂರು.